ಸದಾ ಆರೋಗ್ಯವಾಗಿರಲು ಎಂತಹ ಆಹಾರ ಸೇವಿಸಬೇಕು, ಯಾವ ಆಹಾರಗಳಿಗೆ ಬ್ರೇಕ್ ಹಾಕಬೇಕು ಎಂಬುದರ ಕುರಿತು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ತಜ್ಞರ ಆ ಗೈಡ್ಲೈನ್ಸ್ ಅನುಸಾರ ಈ ಆಹಾರಗಳನ್ನ ನಿತ್ಯ ಸೇವಿಸಿದ್ರೆ ಆರೋಗ್ಯವಂತವಾಗಿರಬಹುದು.
ಈ ಆಹಾರಗಳನ್ನ ನಿತ್ಯ ಸೇವಿಸಿದ್ರೆ ನೀವೇ ಆರೋಗ್ಯವಂತರು. ದಿನನಿತ್ಯ ಸೇವಿಸುವ ಆಹಾರ ಪದಾರ್ಥಗಳು ಪೌಷ್ಟಿಕಾಂಶಯುಕ್ತವಾಗಿದ್ದಷ್ಟು ಆರೋಗ್ಯವಂತರಾಗಿರಬಹುದು. ಸೊಪ್ಪು, ಹಸಿರು ತರಕಾರಿಗಳು, ಹಣ್ಣು, ಹಂಪಲು ಹಾಗೂ ಬೇಳೆಕಾಳುಗಳ ಸೇವನೆಯಿಂದ ಆರೋಗ್ಯಕ್ಕೆ ಏನೆಲ್ಲ ಲಾಭದಾಯಕ ಅಂಶಗಳಿವೆ ಹಾಗೂ ಯಾವೆಲ್ಲ ಆಹಾರಗಳನ್ನ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಅಂತ ಐಸಿಎಂಆರ್ ಭಾರತೀಯರಿಗೆ ಪರಿಷ್ಕೃತ ಆಹಾರ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ನಾವು ಸೇವಿಸುವ ಆಹಾರಗಳಲ್ಲಿ ಸೊಪ್ಪು, ಹಸಿರು ತರಕಾರಿಗಳು ಹಾಗೇನೆ ಹಣ್ಣು, ಹಂಪಲು, ಬೇಳೆಕಾಳುಗಳನ್ನ ತಿನ್ನಬೇಕು ಅಂತ ಹಿರಿಯರು ಹೇಳಿರುವುದನ್ನ ಕೇಳಿರಬಹುದು. ಆದ್ರೆ ಇದೀಗ ಐಸಿಎಂಆರ್ ಮಾರ್ಗಸೂಚಿಯಲ್ಲಿ ನಿತ್ಯವೂ ಸೇವಿಸುವ ಪ್ರತಿಯೊಂದು ತರಕಾರಿಗಳಿಗೆ ಪರಿಧಮನಿಯ ಹೃದಯ ಕಾಯಿಲೆಯ ಅಪಾಯವನ್ನ ಕಡಿಮೆ ಮಾಡುತ್ತೆ ಅಂತಲೂ ತಿಳಿಸಿದೆ. ಹಾಗಿದ್ರೆ ತರಕಾರಿಗಳು ಮತ್ತು ದ್ವಿದಳ ಧಾನ್ಯಗಳನ್ನ ಹೆಚ್ಚು ಯಾಕೆ ಸೇವಿಸಬೇಕು ಅನ್ನೋ ಪ್ರಶ್ನೆ ಮೂಡಿದ್ರೆ ಅದಕ್ಕೆ ಉತ್ತರ ಏನಂದ್ರೆ, ತರಕಾರಿಗಳು ಹಾಗೂ ದ್ವಿದಳ ಧಾನ್ಯಗಳಲ್ಲಿ ಅಗತ್ಯವಾದ ಪೋಷಕಾಂಶಗಳು ಸಮೃದ್ಧವಾಗಿವೆ. ಮಿನರಲ್ಸ್, ಕಬ್ಬಿಣ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಸತು, ವಿಟಮಿನ್ಸ್, ಫೋಲೇಟ್, ಥೈಮಿನ್ ಮತ್ತು ನಿಯಾಸಿನ್ಗಳನ್ನ ಒಳಗೊಂಡಿದೆ. ಇನ್ನು ದ್ವಿದಳ ಧಾನ್ಯಗಳು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋ ಸಾಮರ್ಥ್ಯವನ್ನ ಹೊಂದಿದೆ. ಅಲ್ಲದೆ ತರಕಾರಿಗಳು, ಧಾನ್ಯಗಳು, ಬೀನ್ಸ್ ಕಾಳುಗಳು, ಬೀಜಗಳ ಸೇವನೆಯಿಂದ ಹೃದ್ರೋಗ, ಅಧಿಕ ರಕ್ತದೊತ್ತಡ, ಪಾರ್ಶ್ವವಾಯು ಮತ್ತು ಟೈಪ್ ಟು ಡಯಾಬಿಟಿಸ್ ಅಪಾಯಗಳ ಮಟ್ಟವು ಕಡಿಮೆಯಾಗುತ್ತೆ. ಅದೆಲ್ಲ ಸರಿ, ಪ್ರತಿನಿತ್ಯ ಎಷ್ಟು ಪ್ರಮಾಣದಲ್ಲಿ ಹಣ್ಣುಗಳು ಹಾಗೆಯೇ ತರಕಾರಿಗಳನ್ನ ತಿನ್ಬೇಕು? ಅಂದ ಹಾಗೆ ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನ ಗಮನದಲ್ಲಿಟ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಯು ದಿನಕ್ಕೆ ನಾಲ್ಕು ನೂರು ಗ್ರಾಂನಷ್ಟು ತರಕಾರಿ, ನೂರು ಗ್ರಾಂನಷ್ಟು ತಾಜಾ ಹಣ್ಣುಗಳು, ನೂರು ಗ್ರಾಂ ಹಸಿರು ಸೊಪ್ಪು, ತರಕಾರಿಗಳು, ಗೆಡ್ಡೆಗಳನ್ನ ಸೇವಿಸಬೇಕು. ಗರ್ಭಾವಸ್ಥೆಯಲ್ಲಿ ಕಬ್ಬಿಣ ಮತ್ತು ಫೋಲಿಕ್ ಆಮ್ಲದ ಅವಶ್ಯಕತೆಗಳು ಹೆಚ್ಚಿರೋ ಕಾರಣ ಹಣ್ಣು, ಹಂಪಲು ಮತ್ತು ತರಕಾರಿಗಳನ್ನ ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳಿ ಅಂತಲೂ ಕೂಡ ವಿಶೇಷವಾಗಿ ಗರ್ಭಿಣಿ ಮಹಿಳೆಯರಿಗೆ ಶಿಫಾರಸು ಮಾಡಲಾಗಿದೆ. ಇನ್ನು ಯಾವ ತರಕಾರಿಗಳು ಮತ್ತು ಹಣ್ಣುಗಳಿಗೆ ಆದ್ಯತೆ ನೀಡೋದು ಉತ್ತಮ? ತಾಜಾ, ಸ್ಥಳೀಯವಾಗಿ ಲಭ್ಯವಿರುವ ಹಣ್ಣುಗಳು ಮತ್ತು ತರಕಾರಿಗಳತ್ತ ಗಮನ ಕೊಡೋದು ಒಳ್ಳೆಯದು. ಅದರಲ್ಲಿ ಋತುಮಾನದ ತರಕಾರಿಗಳು ಮತ್ತು ಹಣ್ಣುಗಳು ದೇಹಕ್ಕೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳನ್ನ ಒದಗಿಸ್ತವೆ. ಟೊಮ್ಯಾಟೊ, ಹಸಿರು ಸೊಪ್ಪು, ತರಕಾರಿಗಳು, ಮೂಲಂಗಿ, ಬೀಟ್ರೂಟ್, ಆಲೂಗೆಡ್ಡೆ, ಗೆಣಸು, ನೇರಳೆ, ಕಿತ್ತಳೆ ಹಣ್ಣುಗಳನ್ನ ಹೆಚ್ಚು ಸೇವಿಸಿದ್ರೆ ಆರೋಗ್ಯಕ್ಕೆ ಹಿತಕರ ಅಂತ ಮಾರ್ಗಸೂಚಿಯಲ್ಲಿ ತಿಳಿಸಲಾಗಿದೆ. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಒಂದು ವೇಳೆ ಕತ್ತರಿಸಿದ ನಂತರ ತರಕಾರಿಗಳನ್ನ ತೊಳೆದ್ರೆ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವ ಪೋಷಕಾಂಶಗಳು ಸಿಗುವುದಿಲ್ಲ. ಹೀಗಾಗಿ ಕತ್ತರಿಸುವ ಅಥವಾ ಸಿಪ್ಪೆ ಸುಲಿಯುವ ಮೊದಲು ತರಕಾರಿಗಳನ್ನ ತೊಳೆದುಕೊಳ್ಳುವುದರಿಂದ ಇದರಿಂದಾಗೋ ಪೋಷಕಾಂಶಗಳ ನಷ್ಟವನ್ನ ತಡೀಬಹುದು. ಈ ಮಧ್ಯೆ ಮತ್ತೊಂದು ಪ್ರಮುಖವಾದ ವಿಚಾರ ಏನಂದ್ರೆ, ಬೆಳಗ್ಗೆ ಉಪಹಾರ ಚೆನ್ನಾಗಿಯೇ ಆಗಿದೆ, ಆದ್ರೂ ಊಟಕ್ಕಿಂತ ಮೊದಲು ಏನಾದ್ರೂ ತಿನ್ನಬೇಕು ಅನ್ನೋ ಕಡು ಬಯಕೆ ಉಂಟಾಗೋದು ಸಾಮಾನ್ಯ. ಆದ್ರೆ ಎಲ್ಲರಿಗೂ ಇದನ್ನ ನಿಯಂತ್ರಿಸೋಕಾಗುವುದಿಲ್ಲ. ಹೀಗಾಗಿ ಕರಿದ ತಿಂಡಿಗಳು, ಕುರುಕಲು ತಿಂಡಿಗಳು, ಸಾಫ್ಟ್ ಡ್ರಿಂಕ್, ಜ್ಯೂಸ್ ಮೊದಲಾದವುಗಳ ಮೊರೆ ಹೋಗ್ತೇವೆ. ಆದ್ರೆ ಇದು ಆರೋಗ್ಯಕರವಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. Indian Council of Medical Research ಅಂದ್ರೆ I C M R ಭಾರತೀಯರ ಆಹಾರ ಕ್ರಮ ಹೇಗಿರಬೇಕು ಅನ್ನೋ ಮಾರ್ಗಸೂಚಿಯನ್ನ ಕೂಡ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಹೆಚ್ಚಿನ ಕ್ಯಾಲೋರಿ ಆಹಾರ ಪದಾರ್ಥಗಳಿಗೆ ಪರ್ಯಾಯ ಬಳಕೆ ಮಾಡಬಹುದಾದ ಪದಾರ್ಥಗಳ ಪಟ್ಟಿಯನ್ನೂ ಕೂಡ ಬಿಡುಗಡೆ ಮಾಡಿದೆ. ಹಂಗಿದ್ರೆ ಯಾವುದು ಆರೋಗ್ಯಕರ? I C M R ಹೆಚ್ಚಿನ ಕ್ಯಾಲೋರಿ ಆಹಾರ ಪದಾರ್ಥಗಳಿಗೆ ಪರ್ಯಾಯವಾಗಿ ಆರೋಗ್ಯಕರವಾದಂತಹ ಆಹಾರ ಪದಾರ್ಥಗಳನ್ನ ಉಲ್ಲೇಖಿಸಿದೆ. ಇದರಲ್ಲಿ ಪಿಜ್ಜಾ, ಡೋನಟ್ಸ್ ಮತ್ತು ಹಾಟ್ ಡಾಗ್ಗಳ ಬದಲಿಗೆ ಸಲಾಡ್ ಮತ್ತು ಮೊಳಕೆ ಬರಿಸಿದ ಕಾಳುಗಳನ್ನು ಸೇವಿಸಬಹುದು. ಆಳವಾದ ಡೀಪ್ ಫ್ರೈ ಕರಿದ ತಿಂಡಿಗಳ ಬದಲಿಗೆ ಬೀಜಗಳು ಮತ್ತು ತರಕಾರಿ ಬೀಜಗಳನ್ನು ತಿನ್ನಬಹುದು ಅಂತ ಮಾರ್ಗಸೂಚಿಯಲ್ಲಿ ಹೇಳಿದೆ. ಹಣ್ಣಿನ ರಸವನ್ನ ಸೇವಿಸುವ ಬದಲು ಸಂಪೂರ್ಣ ಹಣ್ಣುಗಳನ್ನು ಸೇವಿಸಬೇಕು. ಜಾಮ್ ಮತ್ತು ಸಾಸ್ಗಳ ಬದಲಿಗೆ ಮನೆಯಲ್ಲಿ ತಯಾರಿಸಿದ ವಿವಿಧ ಬಗೆಯ ಚಟ್ನಿ ಮತ್ತು ಡಿಪ್ಗಳನ್ನ ಬಳಸಬಹುದು ಅಂತಲೂ ಹೇಳಿದೆ. ಇನ್ನು ನಾವು ಸೇವಿಸುವ ಆಹಾರದಲ್ಲಿ ಹೆಚ್ಚು ಫ್ಯಾಟ್, ಸಕ್ಕರೆ, ಉಪ್ಪು, ಸಂಸ್ಕರಿಸಿದ ಆಹಾರಗಳ ಬಳಕೆಯನ್ನ ಕಡಿಮೆ ಮಾಡಿದಷ್ಟು ಹೆಚ್ಚು ಕಾಲ ನಾವು ಆರೋಗ್ಯವಾಗಿ ಜೀವಿಸಬಹುದು. ಇನ್ನು ರೆಡಿಮೇಡ್ ಸಾಫ್ಟ್ ಡ್ರಿಂಕ್ಸ್, ಜ್ಯೂಸ್ಗಳ ಬದಲಿಗೆ ಎಳನೀರು, ಮಜ್ಜಿಗೆ, ನಿಂಬೆಹಣ್ಣು, ಚಿಯಾ ಬೀಜ, ಕಿತ್ತಳೆ, ಕಲ್ಲಂಗಡಿ, ಮಾವಿನ ಹಣ್ಣು, ಪೈನಾಪಲ್, ದಾಳಿಂಬೆ ಹಣ್ಣಿನ ರಸವನ್ನ ಕುಡಿಯಬಹುದು. ಟೀ ಕಾಫಿಯನ್ನ ಬರೀ ಹೊಟ್ಟೆಯಲ್ಲಿ ಊಟಕ್ಕಿಂತ ಅರ್ಧ ಗಂಟೆ ಮೊದಲು ಅಥವಾ ಅನಂತರ ಸೇವಿಸೋದು ಒಳ್ಳೆಯದಲ್ಲ. ಇದರ ಬದಲು ಗ್ರೀನ್ ಟೀ, ಬ್ಲಾಕ್ ಟೀ ಕುಡಿಯಬಹುದು. ಆಲ್ಕೋಹಾಲ್ ಸೇವನೆಯು ಆರೋಗ್ಯಕರವಲ್ಲ. ಇದರ ಬದಲಿಗೆ ಫ್ರೆಶ್ ಹಣ್ಣಿನ ರಸವನ್ನ ಸೇವನೆ ಮಾಡಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.